ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಈ ಮೂವರು ಮಹಾನ್ ಗುರುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ತೀವಿ ಮಕ್ಕಳೇ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರವರು ನಮ್ಮ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲಿನೇ ಅವರು ನಮ್ಮ ದೇಶದ ಮೊಟ್ಟ ಮೊದಲ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗ್ತಾರೆ. ಆ ಸಂದರ್ಭದಲ್ಲಿ ಅವರು ತಮ್ಮ ಕಾಲೇಜಿನ ಕೆಲಸಕ್ಕೆ ರಾಜೀನಾಮೆಯನ್ನ ನೀಡಿ ಹೋಗ್ಬೇಕಾದಂತಹ ಸಂದರ್ಭ ಬರತ್ತೆ. ಆಗ ಇಡೀ ಕಾಲೇಜಿನ ವಿದ್ಯಾರ್ಥಿಗಳು ಅವರನ್ನ ಕರೆದುಕೊಂಡು ಹೋಗೋದಿಕ್ಕೆ, ರೈಲ್ವೆ ನಿಲ್ದಾಣಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋದಿಕ್ಕೆ ಒಂದು ಸಾರೋಟವನ್ನ ಸಿದ್ಧಪಡಿಸ್ತಾರೆ. ಸಾರೋಟ ಅಂದ್ರೆ ಜಟಕಾ ಬಂಡಿ ಅಂತ ಹೇಳ್ತೀವಲ್ವಾ, ಕುದುರೆ ಗಾಡಿ ಅಂತ. ಆ ಸಾರೋಟವನ್ನ ಸಿದ್ಧಪಡಿಸ್ತಾರೆ, ಅದನ್ನ ಅಲಂಕಾರ ಮಾಡಿರ್ತಾರೆ. ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಆ ಸಾರೋಟವನ್ನ ಕುದುರೆ ಎಳ್ಕೊಂಡು ಹೋಗೋದಿಕ್ಕೆ ಬಿಡದೆ ಆ ಕಾಲೇಜಿನ ವಿದ್ಯಾರ್ಥಿಗಳೇನೆ ಆ ಸಾರೋಟವನ್ನ ಎಳ್ಕೊಂಡು ಹೋಗಿ ರಾಧಾಕೃಷ್ಣನ್ ಅವರನ್ನ ಆ ಸಾರೋಟದಲ್ಲಿ ಕೂರಿಸಿ ಆ ಸಾರೋಟವನ್ನ ಎಳ್ಕೊಂಡು ಹೋಗಿ ರೈಲ್ವೆ ನಿಲ್ದಾಣದವರೆಗೂ ಕೂಡ ಕರ್ಕೊಂಡು ಹೋಗಿ ಅವರನ್ನ ಬೀಳ್ಕೊಟ್ಟು ಬರ್ತಾರೆ. ಇದು ಮಕ್ಕಳು ರಾಧಾಕೃಷ್ಣನ್ ರವರಲ್ಲಿ ಇಟ್ಟಿದ್ದಂತಹ ಗುರು ಭಕ್ತಿಗೆ ಒಂದು ಉದಾಹರಣೆ ಮಕ್ಕಳೇ. ಹೀಗೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರವರು ನಮ್ಮ ದೇಶದ ಮೊದಲ ಉಪರಾಷ್ಟ್ರಪತಿಗಳಾಗಿ ಹಾಗೂ ಎರಡನೇ ರಾಷ್ಟ್ರಪತಿಯಾಗಿ, ಶಿಕ್ಷಣ ಸುಧಾರಕರಾಗಿ, ಭಾರತ ರತ್ನ ಪ್ರಶಸ್ತಿ ವಿಜೇತರಾಗಿ ನಮ್ಮ ದೇಶಕ್ಕೆ ಅವರು ನೀಡಿರುವಂತಹ ಸೇವೆ ಅಪಾರ, ಅಪರಿಮಿತ. ಮಕ್ಕಳೇ, ಇವರು ಶ್ರೀಮತಿ ಸಾವಿತ್ರಿ ಬಾಪುಲೆ. ಎಲ್ಲ ಹೆಣ್ಣು ಮಕ್ಕಳು ಇವರನ್ನ ಪ್ರತಿ ದಿನ ಸ್ಮರಿಸ್ಬೇಕು ಮಕ್ಕಳೇ. ಯಾಕೆ ಗೊತ್ತಾ? ಈ ಇಸ್ವಿಯನ್ನ ನೋಡಿದ್ರೇನೆ ನಿಮ್ಗೆ ಗೊತ್ತಾಗತ್ತೆ, ಇದು ಬ್ರಿಟಿಷರು ಭಾರತವನ್ನ ಆಳುತ್ತಿದ್ದಂತಹ ಕಾಲ. ಆ ಸಮಯದಲ್ಲಿ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣನೇ ಇರ್ಲಿಲ್ಲ, ಹೆಣ್ಣು ಮಕ್ಕಳು ಶಾಲೆಗೆ ಹೋಗೋ ಹಾಗಿರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಶ್ರೀಮತಿ ಸಾವಿತ್ರಿ ಬಾಪುಲೆಯವರು ಹೆಣ್ಣು ಮಕ್ಕಳಿಗಾಗೇನೆ ಶಾಲೆಯನ್ನ ತೆರೀತಾರೆ ಮಕ್ಕಳೇ. ಅದಕ್ಕೆ ಇವ್ರನ್ನ ಆಧುನಿಕ ಶಿಕ್ಷಣದ ಮಹಾತಾಯಿ ಅಂತ ಕರೀತಾರೆ, ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಅಂತ ಕರೀತಾರೆ ಮಕ್ಕಳೇ. ಮಹಿಳೆಯರ ಹಕ್ಕುಗಳಿಗಾಗಿ ಅಂದ್ರೆ ಆಗ ಬಹಳಷ್ಟು ಅನಿಷ್ಟ ಪದ್ಧತಿಗಳು ಭಾರತದಲ್ಲಿದ್ವು. ಒಂದು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇರ್ಲಿಲ್ಲ. ಎರಡನೇದಾಗಿ ಬಾಲ್ಯ ವಿವಾಹ ನಡೀತಾ ಇತ್ತು. ಬಹಳ ಚಿಕ್ಕ ವಯಸ್ಸಿನಲ್ಲಿನೇನೆ ಹೆಣ್ಣು ಮಕ್ಕಳಿಗೆ ಮದ್ವೆ ಮಾಡ್ಬಿಡೋರು. ಜೊತೆಗೆ ಸತಿ ಪದ್ಧತಿಯಂತಹ ಅನಿಷ್ಟ ಪದ್ಧತಿಗಳು ಇದ್ವು. ಇಂತಹ ಸಂದರ್ಭದಲ್ಲಿ ಸಾವಿತ್ರಿ ಬಾಪುಲೆರವರು ಮಹಿಳೆಯರ ಹಕ್ಕುಗಳಿಗಾಗಿ, ಮಹಿಳೆಯರ ಒಳಿತಿಗಾಗಿ, ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ಹೋರಾಟವನ್ನ ಮಾಡ್ತಾರೆ. ಜೊತೆಗೆ ನಾನು ಈಗಾಗ್ಲೇ ಹೇಳ್ದ ಹಾಗೆ ಅವರು ಭಾರತದ ಮೊಟ್ಟ ಮೊದಲ ಶಿಕ್ಷಕಿ.
ಆಗ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸನೇ ಇರ್ಲಿಲ್ಲ ಅಂದ್ರೆ ಇವ್ರು ಹೇಗೆ ವಿದ್ಯಾಭ್ಯಾಸವನ್ನ ಕಲ್ತ್ರು? ಶಿಕ್ಷಕಿ ಅಂತಂದ್ರೆ ಅವರು ಬೇರೆಯವರಿಗೆ ಹೇಳ್ಕೊಡ್ಬೇಕು ಅಂದ್ರೆ ಅವ್ರು ಹೇಗೆ ವಿದ್ಯಾಭ್ಯಾಸವನ್ನ ಕಲ್ತ್ರು ಅಂತ ನಿಮ್ಗೆ ಅನ್ಸಿರತ್ತೆ ಅಲ್ವಾ? ಇವರ ಪತಿಯಾದಂತಹ ಜ್ಯೋತಿಬಾ ಫುಲೆ ಇವರು ಸಾವಿತ್ರಿ ಬಾಪುಲೆ ಅವರಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸ್ತಾರೆ, ಅವರಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾರೆ. ಅವರಿಂದ ತನ್ನ ಪತಿಯಿಂದನೇ ವಿದ್ಯಾಭ್ಯಾಸವನ್ನ ಪಡೆದಂತಹ ಈಕೆ ಮುಂದೆ ತಾನು ಹೇಗೆ ವಿದ್ಯಾವಂತೆ ಆದ್ನು ಅದೇ ರೀತಿ ಬೇರೆ ಹೆಣ್ಮಕ್ಳು ಕೂಡ, ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಹೆಣ್ಮಕ್ಳು ಕೂಡ ಶಾಲೆಗೆ ಹೋಗ್ಬೇಕು, ಅವರು ಕೂಡ ವಿದ್ಯಾವಂತರಾಗ್ಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಾರೆ. ಅವರೇನೆ ಶಾಲೆಗಳನ್ನ ತೆರೆಯೋದಿಕ್ಕೆ ಶುರು ಮಾಡ್ತಾರೆ. ಇವರಿಬ್ರು ಸೇರಿ, ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿ ಬಾಪುಲೆ ಇವರಿಬ್ರು ಸೇರಿ 18 ಪಾಠಶಾಲೆಗಳನ್ನ ನಮ್ಮ ಭಾರತದಲ್ಲಿ ತೆರೀತಾರೆ ಮಕ್ಳೇ. ಆ ನಂತರ ಹಲವಾರು ಹೆಣ್ಣು ಮಕ್ಕಳಿಗೆ ಶಾಲೆಗೆ ಬರುವ ಹಾಗೆ ಪ್ರೋತ್ಸಾಹವನ್ನ ನೀಡಿ ಜನರ ಮನವೊಲಿಸಿ, ಜನರನ್ನ ಅದಕ್ಕೆ ಸಜ್ಜುಗೊಳಿಸಿ ಅವರನ್ನ ಶಾಲೆಗೆ ಬರೋ ಹಾಗೆ ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡೋದಕ್ಕೋಸ್ಕರ ಇವರು ತಾವೇ ಶಿಕ್ಷಕಿಯಾಗಿ, ಅದಕ್ಕೆ ಹೇಳಿದ್ದು ಮೊದಲ ಶಿಕ್ಷಕಿಯಿಂದ, ಇವರೇ ಶಿಕ್ಷಕಿಯಾಗಿ ಶಾಲೆಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನಕ್ಕೆ ಇಷ್ಟ ಇರೋದಿಲ್ಲ ಇವರು ಶಿಕ್ಷಕಿಯಾಗಿ ಕೆಲಸವನ್ನ ಮಾಡೋದು. ವಿದ್ಯಾಭ್ಯಾಸನೇ ಬೇಡ ಅಂದ್ಮೇಲೆ ಹೆಣ್ಣು ಮಕ್ಕಳು ಕೆಲ್ಸಕ್ಕೆ ಕೂಡ, ಹೊರಗಡೆ ಕೆಲ್ಸಕ್ಕೆ ಕೂಡ ಹೋಗೋದಿಕ್ಕೆ ಅವಾಗ ಅವಕಾಶ ಇರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಇವರು ಪಾಠಶಾಲೆಗೆ ಹೋಗ್ಬೇಕಾದ್ರೆ, ಪಾಠಶಾಲೆ ಅಂದ್ರೆ ಸ್ಕೂಲ್, ಪಾಠಶಾಲೆಗೆ ಹೋಗ್ಬೇಕಾದ್ರೆ ರಸ್ತೆನಲ್ಲಿ ಇದ್ದಂತಹ ಜನ ಇವ್ರ ಮೇಲೆ ಸಗಣಿಯನ್ನ ಎರಚೋರಂತೆ, ನೀರನ್ನ ಎರಚೋರಂತೆ. ಅದಕ್ಕೆ ಇವ್ರೇನ್ ಮಾಡ್ತಿದ್ರಂತೆ, ಸಾವಿತ್ರಿ ಬಾಪುಲೆ ಅವರು ಬೇಜಾರ್ ಮಾಡ್ಕೊಳ್ದೆ ತಮ್ಮ ಬ್ಯಾಗ್ ಅಲ್ಲಿ, ತಮ್ಮ ಚೀಲದಲ್ಲಿ, ಕೈ ಚೀಲ ಅಂತ ಹೇಳ್ತೀವಲ್ವಾ, ತಮ್ಮ ಬ್ಯಾಗ್ ಅಲ್ಲಿ ಸದಾ ಒಂದು ಸೀರೆಯನ್ನ ಇಟ್ಕೊಂಡಿರ್ತಿದ್ರಂತೆ, ಎಕ್ಸ್ಟ್ರಾ ಸೀರೆ. ಜನ ಮಣ್ಣೆರ್ಚ್ತಾರ, ಸಗಣಿ ಎರಚ್ತಾರ, ನೀರ್ ಎರಚ್ತಾರ, ಏನಾರು ಮಾಡ್ಕೊಳ್ಳಿ, ಅದಕ್ಕೆ ಅವರು ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ, ಪ್ರತಿಕ್ರಿಯೆಯನ್ನ ನೀಡದೆ ಶಾಲೆಗೆ ಹೋಗಿ ಮಕ್ಕಳೆಲ್ಲ ಬರೋದಕ್ಕಿಂತ ಮುಂಚೆ ತಮ್ಮ ಸೀರೆಯನ್ನ ಬದಲಾಯಿಸ್ಕೊಂಡು ನಂತರ ಪಾಠ ಮಾಡೋದಕ್ಕೆ ಸಿದ್ಧರಾಗ್ತಿದ್ರಂತೆ. ಹೀಗೆ ನಾವು ಯಾವ್ದಾದ್ರು ಒಂದು ಒಳ್ಳೆ ಕೆಲಸವನ್ನ ಮಾಡ್ತೀವಿ ಅಂತ ಹೋದಾಗ ಕಾಲೆಳೆಯೋ ಜನ, ನಮ್ಮನ್ನ ಪ್ರೋತ್ಸಾಹವನ್ನ ನಮ್ಗೆ ನೀಡದೇ ಇರುವಂತಹ ಜನಗಳು ಬಹಳಷ್ಟು ಜನ ಇರ್ತಾರೆ. ಆದ್ರೆ ನಾವು ಅದ್ ಯಾವ್ದಕ್ಕೂ ಗಮನವನ್ನ ಕೊಡದೆ ನಮ್ಮ ಉದ್ದೇಶ ಒಳ್ಳೇದಾಗಿದ್ಯಾ ನಾವು ಮುಂದುವರಿತಾ ಹೋಗ್ಬೇಕು ಮಕ್ಳೇ. ಅದೇ ಸಂದೇಶವನ್ನ ನಾನು ಸಾವಿತ್ರಿ ಬಾಪುಲೆಯವರ ಜೀವನ ಚರಿತ್ರೆಯನ್ನ ನಿಮ್ಗೆ ಹೇಳೋದ್ರ ಮೂಲಕ ಪ್ರಯತ್ನವನ್ನ ಮಾಡಿದ್ದೀನಿ. ಇವರು ಸಾವಿತ್ರಿ ಬಾಪುಲೆಯವರ ಶಿಕ್ಷಣ ಕ್ರಮವನ್ನ ನೋಡಿ, ಅವರು ಶಿಕ್ಷಣವನ್ನ ಮಹಿಳೆಯರಿಗೆ ನೀಡ್ತಿರುವುದನ್ನ ನೋಡಿ ಅಂದಿನ ಬ್ರಿಟಿಷ್ ಸರ್ಕಾರನೇ ಅವ್ರಿಗೊಂದು ಬಿರುದನ್ನ ಕೊಡತ್ತೆ, title India's first lady teacher ಅಂತ. ಇಂದಿನ ಈ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರವರನ್ನ ಸ್ಮರಿಸುವುದರ ಜೊತೆಗೆ ಸಾವಿತ್ರಿ ಬಾಪುಲೆಯವರನ್ನು ಕೂಡ ನಾವು ಸ್ಮರಿಸಬೇಕು ಮಕ್ಕಳೇ. ಈಗ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಲ್ವಾ? ಇನ್ನಷ್ಟು ಮಾಹಿತಿಯನ್ನ ಅವ್ರ ಬಗ್ಗೆ ಸಂಗ್ರಹಿಸಿ ಅಂತ ಹೇಳ್ತಾ ಮುಂದಿನ ವಿಭಾಗಕ್ಕೆ ಹೋಗ್ತೀನಿ ಮಕ್ಳೇ. ಮುಂದಿನ ಮಹಾನ್ ಚೇತನವನ್ನ ನಿಮ್ಗೆ ಪರಿಚಯ ಮಾಡೋದಿಕ್ಕೆ ಇಷ್ಟಪಡ್ತೀನಿ ಮಕ್ಳೇ. APJ Abdul Kalam ಅಂದಿದ ತಕ್ಷಣ ನಿಮ್ಗೆ ನೆನಪಾಗೋದು ಅವರೊಬ್ಬ ವಿಜ್ಞಾನಿ, ರಾಷ್ಟ್ರಪತಿ, ಲೇಖಕ, ಒಳ್ಳೆಯ ಓದುಗ, ಪುಸ್ತಕ ಅಂದ್ರೆ ಬಹಳ ಇಷ್ಟ ಅವ್ರಿಗೆ APJ Abdul Kalam ಅವ್ರಿಗೆ. ಅದೇ ರೀತಿ ಮಕ್ಳು ಅಂದ್ರು ಕೂಡ APJ Abdul Kalam ಅವ್ರಿಗೆ ಬಹಳ ಬಹಳ ಪ್ರೀತಿ. ನಿಮ್ಮೆಲ್ಲರಿಗೂ ಅವರು ವಿಜ್ಞಾನಿಯಾಗಿ ಪರಿಚಯ, ಮಿಸೈಲ್ ಮಾನವನಾಗಿ ಪರಿಚಯ, ಹೌದಾ? ಆದ್ರೆ ಈ ದಿನ ಇನ್ನೊಂದು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ನಾನಿಲ್ಲಿ ಮಾಡ್ತಿದ್ದೀನಿ ಮಕ್ಳೇ. ಇವರು ಹುಟ್ಟಿ ಬೆಳೆದದ್ದು ತಮಿಳುನಾಡಿನ ರಾಮೇಶ್ವರಂನಲ್ಲಿ. ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಂತಹ ವ್ಯಕ್ತಿ, ಮಿಸೈಲ್ ಮಾನವ ಅಂತಾನೆ ಇವರು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ ಮಕ್ಳೇ. ಇನ್ನೊಂದು ಅವರಲ್ಲಿ ಇರುವಂತಹ ಉತ್ತಮವಾದಂತಹ ಗುಣ ಅಂದ್ರೆ ಶಿಕ್ಷಣವನ್ನ ನೀಡಬೇಕು ಅನ್ನುವಂತಹ ಹಂಬಲ. ನಾನು ಈಗಾಗ್ಲೇ ನಿಮ್ಗೆ ಹೇಳಿದ ಹಾಗೆ APJ Abdul Kalam ಅವರು ಮಕ್ಕಳನ್ನ ಕಂಡ್ರೆ ಅವ್ರಿಗೆ ಬಹಳ ಬಹಳ ಪ್ರೀತಿ. ಅವರು ರಾಷ್ಟ್ರಪತಿಗಳಾಗಿ ಕಾರ್ಯವನ್ನ ನಿರ್ವಹಿಸಿ ಎಲ್ಲ ಆದ್ಮೇಲೆ ನಿವೃತ್ತಿಯನ್ನ ಪಡಿತಾರಲ್ವಾ, ಅವರ ನಿವೃತ್ತಿ ಅಂದ್ರೆ ರಿಟೈರ್ಮೆಂಟ್. ನಿವೃತ್ತಿಯನ್ನ ಪಡೆದಾಗ ಮತ್ತೆ ಅವರಿಗೆ ಬಹಳಷ್ಟು ಅವಕಾಶಗಳು ಬರತ್ತೆ ವಿಜ್ಞಾನಿಯಾಗಿ ಕೆಲಸವನ್ನ ಮಾಡಿ ಅಂತ. ಆದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ, ನನ್ನ ನಿವೃತ್ತಿಯ ಜೀವನವನ್ನ ನಾನು, ನನ್ನ ಇನ್ನುಳಿದ ಬದುಕನ್ನ ನಾನು ಮಕ್ಕಳ ಜೊತೆ ಕಳೆಯೋದಿಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಟೀಚರ್ ಆಗಿ, ಒಬ್ಬ ಶಿಕ್ಷಕನಾಗಿ ನನ್ನ ಉಳಿದ ಜೀವನವನ್ನ ಕಳೆಯೋದಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಅದೇ ಪ್ರಕಾರ ಅವ್ರು ಏನ್ ಮಾಡ್ತಾರೆ, ಭಾರತದಾದ್ಯಂತ, ಇಡೀ ಭಾರತದಾದ್ಯಂತ ಸಂಚಾರವನ್ನ ಮಾಡೋದು, ಒಂದೊಂದು ದಿನ ಒಂದೊಂದು ರಾಜ್ಯಗಳಿಗೆ ಭೇಟಿ ಕೊಡೋದು, ಒಂದೊಂದು ಕಾಲೇಜ್ಗಳಿಗೆ ಭೇಟಿಯನ್ನ ಕೊಡೋದು, ಅಲ್ಲಿರುವಂತಹ ಮಕ್ಕಳಿಗೆ ಉಪನ್ಯಾಸವನ್ನ ಕೊಡೋದು, ಅಂದ್ರೆ ಲೆಕ್ಚರ್ ಕೊಡೋದು, ಸರಿನಾ? ಆ ಮಕ್ಕಳಿಗೆ ವಿಜ್ಞಾನವನ್ನ ಸುಲಭವಾಗಿ ಅರ್ಥ ಆಗುವ ಹಾಗೆ ಹೇಳ್ಕೊಡೋದು. ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳು ಅಂದ್ರೂ ಅವ್ರಿಗೆ ಬಹಳ ಇಷ್ಟ ಆಯ್ತು. ಹಾಗಾಗಿ ಶಾಲೆಗಳಿಗೂ ಕೂಡ ಹೋಗಿ ಅಲ್ಲಿ ಕೂಡ ಮಕ್ಕಳ ಜೊತೆ ಅವರು ಕಾಲವನ್ನ ಕಳೀತಾ ಇದ್ರು, ಅವ್ರಿಗೆ ಕೂಡ ವಿಜ್ಞಾನವನ್ನ ಹೇಳ್ಕೊಡ್ತಾ ಇದ್ರು.
ನಿಮ್ಗೆ ಗೊತ್ತಾ ಮಕ್ಳೇ, ಅವರು ತಮ್ಮ ಕೊನೆ ಉಸಿರನ್ನ ಎಳೆದಾಗ ಅವರು ಮಕ್ಕಳಿಗೆ ಉಪನ್ಯಾಸವನ್ನ ಕೊಡ್ತಾ ಇರ್ತಾರೆ. ಅವ್ರಿಗೆ ಅದೇ ಸಂದರ್ಭದಲ್ಲಿ ಹೃದಯಾಘಾತ ಆಗತ್ತೆ. ಮಕ್ಕಳೆಲ್ಲರೂ ಮುಂದೆ ಇರುವಾಗ್ಲೇನೆ ಅವರು ವೇದಿಕೆಯ ಮೇಲೇನೆ ಕುಸಿದು ಬೀಳ್ತಾರೆ. ಅವ್ರು ಅನ್ಕೊಂಡ ಹಾಗೇನೆ ಅವರ ಜೀವನದಲ್ಲಿ ಅವರು ಬಹಳಷ್ಟು ಸಾಧನೆಗಳನ್ನ ಮಾಡಿದ್ರು. ಒಬ್ಬ ಒಳ್ಳೆಯ ಶಿಕ್ಷಕನಾಗಿ ಕೂಡ ಅವರು ಸಾಧನೆಯನ್ನ ಮಾಡಿದ್ರು.